दूसरी तरफ शिव जी कहते हैं डरो मत, डराओ मत, अभय मुद्रा दिखाते हैं, अहिंसा की बात करते हैं, त्रिशूल को जमीन में गाड़ देते हैं। और जो लोग अपने आप को हिंदू कहते हैं वो चौबीस घंटा हिंसा, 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 नफरत, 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 असत्य, सत्य, असत्य।
विषय बहुत गंभीर है। पूरे हिंदू समाज को हिंसक कहना ये गंभीर विषय है।
को।
ಪಾರ್ಲಿಮೆಂಟ್ನಲ್ಲಿನ ರಾಹುಲ್ ಗಾಂಧಿ ಅವರ ಭಾಷಣವು ಸಾಕಷ್ಟು ವೈರಲ್ ಆಗ್ತಾ ಇದೆ, ಮಾತ್ರವಲ್ಲ ಸಾಕಷ್ಟು ವಿವಾದಕ್ಕೀಡು ಕೂಡ ಮಾಡ್ತಾ ಇದೆ. ಕನ್ನಡ ಮಾಧ್ಯಮಗಳಂತೂ ಏನೋ ಬಿರಿಯಾನಿ ಸಿಕ್ಕಿದಷ್ಟು ಸಂತೋಷದಲ್ಲಿದೆ. ನಿಜವಾಗಿಯೂ ಅಲ್ಲಿ ಏನ್ ನಡೀತು, ಅವ್ರು ಯಾವ ವಿಚಾರವನ್ನ ಮಾತಾಡ್ತಾ ಬಂದ್ರು, ಯಾವ ವಿಚಾರವನ್ನ ಅಲ್ಲಿ ಕನೆಕ್ಟ್ ಮಾಡಕ್ ಹೋದ್ರು, ಎಲ್ಲವನ್ನ ಸಂಕ್ಷಿಪ್ತವಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. Janatha Agent ನ ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನೇ ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿನ್ನೆ ದಿನ ಪಾರ್ಲಿಮೆಂಟ್ ನಲ್ಲಿ ಇನ್ನೊಂದು ಮುಖ್ಯ ವಿಚಾರ ಏನಪ್ಪಾ ಅಂದ್ರೆ, ಇದುವರೆಗೂ ಕಳೆದ ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿ ಸರ್ಕಾರ ವಿರೋಧ ಪಕ್ಷ ಎನ್ನುವಂತಹ ಅವರು ನಾಯಕನನ್ನ ಕಂಡೇ ಇರ್ಲಿಲ್ಲ. ಯಾಕಂತಂದ್ರೆ ಆ ಒಂದು ಅರ್ಹತೆ ಯಾವ ಪಕ್ಷಗಳಿಗೂ ಇರ್ಲಿಲ್ಲ. ವಿರೋಧ ಪಕ್ಷದಲ್ಲಿ ನಾಯಕ ಸ್ಥಾನದಲ್ಲಿ ಯಾರೂ ಇರ್ಲಿಲ್ಲ. ಸೊ ವಿರೋಧವಿಲ್ಲದೆ ಹತ್ತು ವರ್ಷಗಳ ಕಾಲ ಆಡಳಿತ ನಡೆಸಿಕೊಂಡು ಬಂದಂತಹ ಒಂದು ಸರ್ಕಾರ ಆಗಿತ್ತು ಬಿಜೆಪಿ ಸರ್ಕಾರ. ಎನ್ ಡಿ ಎ ಸರ್ಕಾರ ಅಂತ ಹೇಳಕ್ಕಾಗಲ್ಲ, ಯಾಕಂತಂದ್ರೆ ಎರಡು ಬಾರಿಯೂ ಬಿಜೆಪಿ ಬಹುಮತದಿಂದ ಗೆದ್ದುಕೊಂಡಿತ್ತು. ಬಿಜೆಪಿ ಏಕಪಕ್ಷೀಯವಾಗಿ ಈ ಆಡಳಿತಕ್ಕೆ ಬಂದಿತ್ತು. ಸೊ ಅದರಿಂದಾಗಿ ಬಿಜೆಪಿ ಸರ್ಕಾರ ಅಂತಾನೆ ಹೇಳ್ಬೇಕು. ಸೊ ಆದ್ರೆ ಈ ಈ ಬಾರಿ ಬಿಜೆಪಿ ಸರ್ಕಾರ ಅಂತ ಹೇಳೋಕ್ಕಾಗಲ್ಲ, ಎನ್ ಡಿ ಎ ಸರ್ಕಾರ. ನಾರ್ಮಲ್ ಆಗಿ ಏನು I N D A ವಿರೋಧ ಪಕ್ಷ ಅಂತ ಹೇಳ್ತೀವೋ ಅದೇ ರೀತಿಯಲ್ಲಿ ಎನ್ ಡಿ ಎ ಆಡಳಿತ ಪಕ್ಷ ಅಂತಾನೆ ಹೇಳ್ಬೇಕು. ಸೊ ಅದರಿಂದಾಗಿ ವಿರೋಧ ಪಕ್ಷದಲ್ಲಿರುವಂತಹ ನಾಯಕನ ಮಾತುಗಳನ್ನ ಕೇಳಿ ಬಿಜೆಪಿ ನಾಯಕರು ಮತ್ತು ಪ್ರಧಾನಮಂತ್ರಿ ಸಹಿತ ತಲೆಗೆ ಕೈ ಇಟ್ಟು ಕುಳಿತುಕೊಳ್ಳುವಂತಹ ಒಂದು ಪರಿಸ್ಥಿತಿ ಎದುರಾಯಿತು. ಯಾಕಂತಂದ್ರೆ ಎಲ್ಲಾ ವಿಚಾರಗಳನ್ನ ಕಳೆದ ಆಡಳಿತ ಆಡಳಿತಾವಧಿಯಲ್ಲಿ ನಾವು ನೋಡಿರ್ಬೇಕು. ಪಾರ್ಲಿಮೆಂಟ್ ಅಲ್ಲಿ ನಾವು ಏನ್ ಹೇಳ್ತೀವೋ ಅದೇ ಆಜ್ಞೆ ಸುಗ್ರೀವಾಜ್ಞೆ ಅಂತ ಅಂದುಕೊಂಡಿದ್ದವರು ಈ ಬಾರಿ ಒಂದೊಂದು ಮಾತಿಗೂ ಬೆಲೆ ಕೊಡ್ಬೇಕಾದಂತ ಒಂದು ಪರಿಸ್ಥಿತಿ ಬಂದಿದೆ. ಅಲ್ಲಿ ರಾಹುಲ್ ಗಾಂಧಿ ಅವರು ಹಿಂದೂ ಅಂದ್ರೆ ಹಿಂದೂ ಹೆಸರನ್ನ ಹೇಳ್ಕೊಂಡು ಇಲ್ಲಿ ಹಲ್ಲೆ ದರೋಡೆ ಎಲ್ಲ ನಡೀತಾ ಇದೆ ಅಂತ ಅನ್ನುವಂತ ಒಂದು ಮಾತನ್ನ ಹೇಳಿದೆ ತಡ ಪ್ರಧಾನಮಂತ್ರಿಯವರು ನರೇಂದ್ರ ಮೋದಿ ಅವರು ಎದ್ದು ನಿಂತುಕೊಂಡು ಹಿಂದೂ ಸಮಾಜವನ್ನ ದೂಷಿಸ್ತಾರೆ ಅನ್ನುವಂತ ಒಂದು ಮಾತನ್ನ ಹೇಳಿದ್ರು. ನಿಜವಾಗಿಯೂ ಅಲ್ಲಿ ನಡೆದಿದ್ದೇನೆ. ಎರಡು ವಿಡಿಯೋಗಳನ್ನ ಪ್ಲೇ ಮಾಡ್ತೀನಿ. ಮೊದಲು ನಮ್ಮ ವಾಟ್ಸಪ್ ನಲ್ಲಿ ಶೇರ್ ಆಗ್ತಾ ಇರುವಂತಹ ಒಂದು ವಿಚಾರ. ಅಂದ್ರೆ ರಾಹುಲ್ ಗಾಂಧಿ ಮೊದಲು ಯಾವ ರೀತಿಯಲ್ಲಿ ಮಾತಾಡಿದ್ರು ಮತ್ತು ಅದಕ್ಕೆ ಆಬ್ಜೆಕ್ಷನ್ ಆಗಿ ಪ್ರಧಾನಮಂತ್ರಿಯವರು ಮಾತಾಡಿದಂತಹ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ, ವಾಟ್ಸಪ್ಗಳಲ್ಲಿ ಮತ್ತು ಮುಖ್ಯಧಾರಾ ಮಾಧ್ಯಮಗಳಲ್ಲೂ, ಅಂದ್ರೆ ದೊಡ್ಡ ದೊಡ್ಡ ಚಾನೆಲ್ಗಳು ಶೇರ್ ಮಾಡ್ತಾ ಇರೋ ವಿಚಾರಗಳು ಅವೇ. ಆದ್ರೆ ನೈಜಾವಸ್ಥೆ ಎನ್ನುವುದು ಯಾರಿಗೂ ಗೊತ್ತಿಲ್ಲ. ಯಾಕಂತಂದ್ರೆ ಇಂತಹ ಸತ್ಯಗಳು ಜನರಿಗೆ ಗೊತ್ತಾಗಿಲ್ಲ ಅಂದ್ರೆ ಇದು ನಮ್ಮ ನಾಡಿನ ಒಂದು, ನಮ್ಮ ದೇಶದ ದುರಂತಕ್ಕೆ ಒಂದು ಸೇತುವೆ ಇಟ್ಟಂತೆ. ಸೊ ಅದರಿಂದಾಗಿ ಎಲ್ಲವೂ ಸತ್ಯವು ಸತ್ಯ ಅಂತ ಎಲ್ರಿಗೂ ಗೊತ್ತಾಗ್ಬೇಕು. ರಾಹುಲ್ ಗಾಂಧಿ ಅವರು ಏನನ್ನ ಹೇಳಕ್ ಹೋದ್ರು, ಯಾವ ವಿಚಾರವನ್ನ ಹೇಳಕ್ ಹೋದ್ರು, ಯಾವ ವಿಚಾರಕ್ಕೆ ಕನೆಕ್ಟ್ ಮಾಡಕ್ ಹೋದ್ರು, ಎಲ್ಲವನ್ನ ನಾವು ಒಂದು ಈ ಎರಡು ವಿಡಿಯೋಗಳಿಂದ ತಿಳಿದುಕೊಂಡು ಬರೋಣ. ಇದು ಮೊದಲಿನ ವಿಡಿಯೋ ನೋಡಿ.
दूसरी तरफ शिव जी कहते हैं डरो मत, डराओ मत, अभय मुद्रा दिखाते हैं, अहिंसा की बात करते हैं, त्रिशूल को जमीन में गाड़ देते हैं। और जो लोग अपने आप को हिंदू कहते हैं वो चौबीस घंटा हिंसा हिंसा हिंसा, नफरत नफरत नफरत, असत्य सत्य असत्य।
विषय बहुत गंभीर है। पूरे हिंदू समाज को हिंसक कहना ये गंभीर विषय है।
बीजेपी को
ಮೇಲ್ನೋಟಕ್ಕೆ ಈ ಒಂದು ವಿಡಿಯೋನ ನೋಡಿದ್ರೆ ಸಾಧಾರಣ ಓರ್ವ ವ್ಯಕ್ತಿ, ಅಂದ್ರೆ ವಾಟ್ಸಪ್ ಮುಖಾಂತರ ಈ ಒಂದು ವಿಡಿಯೋ ನೋಡ್ತಾ ಇದ್ರೆ ನಿಜವಾಗಿಯೂ ಸಿಟ್ಟು ಬಂದೇ ಬರುತ್ತೆ. ಓರ್ವ ಹಿಂದೂ ಸಮಾಜ, ಓರ್ವ ವ್ಯಕ್ತಿ ಹಿಂದೂ ಸಮಾಜವನ್ನ ಇಷ್ಟೊಂದು ಏನು ನಿರ್ದಾಕ್ಷಿಣ್ಯವಾಗಿ ದೂಷಿಸ್ತಾನೆ ಅಂದ್ರೆ ಹೇಗೆ ಸಹಿಸಿಕೊಂಡಿರೋಕೆ ಸಾಧ್ಯ? ಆದ್ರೆ ಅದು ಆ ಒಂದು ವಿಡಿಯೋದೊಂದು ಭಾಗ ಮಾತ್ರ. ಇಲ್ಲಿ ರಾಹುಲ್ ಗಾಂಧಿ ಹೇಳಿರೋದು ಬಿಜೆಪಿ ಮತ್ತು ಆರ್ ಎಸ್ ಎಸ್, ಬಿಜೆಪಿ ಮತ್ತು ಆರ್ ಎಸ್ ಎಸ್ ನಲ್ಲಿರುವಂತಹ ಹಿಂದೂಗಳು ಯಾವ ರೀತಿಯಲ್ಲಿ ನಮ್ಮ ದೇಶವನ್ನ ಒಡಕು ಮಾಡ್ಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ ಅನ್ನುವಂತ ಒಂದು ವಿಚಾರವನ್ನ ಜನರಿಗೆ ಮನದಟ್ಟು ಮಾಡ್ಲಿಕ್ಕೆ ಆ ಒಂದು ಪಾರ್ಲಿಮೆಂಟ್ ಅಲ್ಲಿ ಶಬ್ದವೆತ್ತಿದ್ರು. ಆದ್ರೆ ಆ ಒಂದು ಘಟನೆಯನ್ನೇ ತುಂಡಾಗಿ ಜನರಲ್ಲಿಗೆ ತಲುಪಿಸುವಲ್ಲಿ ಬಿಜೆಪಿ ಅಂತೂ ಯಶಸ್ವಿಯಾಯಿತು. ಅದರ ಮುಂದುವರಿದ ಭಾಗವಾಗಿ ಕಾಂಗ್ರೆಸ್ ಮುಂದುವರಿದ ಆ ಒಂದು ವಿಡಿಯೋವನ್ನ ಕನೆಕ್ಟ್ ಮಾಡಿ ಜನರಲ್ಲಿಗೆ ತಲುಪಿಸ್ತು. ಆ ಒಂದು ವಿಡಿಯೋ ಕಡೆ ನೋಡ್ತಾ ಹೋಗೋಣ.
ये देश डर का देश नहीं है। तो हमारे सारे के सारे महापुरुषों ने अहिंसा की बात की, डर मिटाने की बात की, डरो मत, डराओ मत, डरो मत, डराओ मत। और दूसरी तरफ शिव जी कहते हैं डरो मत, डराओ मत, अभय मुद्रा दिखाते हैं, अहिंसा की बात करते हैं, त्रिशूल को जमीन में गाड़ देते हैं। और जो लोग अपने आप को हिंदू कहते हैं वो चौबीस घंटा हिंसा हिंसा हिंसा, नफरत नफरत नफरत, असत्य सत्य असत्य। आप हिंदू हो ही नहीं। हिंदू धर्म में साफ लिखा है सत्य के साथ खड़ा होना चाहिए, सत्य से पीछे नहीं हटना चाहिए, सत्य से नहीं डरना चाहिए। अहिंसा हमारा प्रतीक है। अभय मुद्रा।
विषय बहुत गंभीर है। पूरे हिंदू समाज को हिंसक कहना ये गंभीर विषय है।
नहीं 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 नहीं, नरेंद्र मोदी जी पूरा हिंदू समाज नहीं है, बीजेपी पूरा हिंदू समाज नहीं है, आरएसएस पूरा हिंदू समाज नहीं है। ये ठेका नहीं है बीजेपी का।
ಇದು ಆ ಒಂದು ಟಾಪಿಕ್ ನ ಸಂಪೂರ್ಣ ಭಾಗ. ಅಂದ್ರೆ ರಾಹುಲ್ ಗಾಂಧಿ ಅವರು ಯಾರ ವಿರುದ್ಧವಾಗಿ ಯಾರಿಗೋಸ್ಕರ ಏನನ್ನ ಮಾತಾಡಕ್ ಹೋದ್ರು ಅನ್ನುವಂತಹ ಪೂರ್ತಿ ಮಾಹಿತಿಯನ್ನ ಜನರು ಕೇಳಲೇಬೇಕು. ಪಾರ್ಲಿಮೆಂಟ್ ನಲ್ಲಿ ವಿರೋಧ ಪಕ್ಷದಲ್ಲಿದ್ದುಕೊಂಡು ಏನು ಆಡಳಿತ ಪಕ್ಷವನ್ನ ವಿರೋಧ ಮಾಡುವುದು ಮಾತ್ರ ಅಲ್ಲ, ಆಡಳಿತ ಪಕ್ಷದಲ್ಲಿರುವಂತಹ ಕುಂದು ಕೊರತೆಗಳನ್ನ ನೀಗಿಸುವುದು ವಿರೋಧ ಪಕ್ಷದ ಮುಖ್ಯ ಏನು ಕಾರ್ಯವೈಖರಿ ಅಂತಾನೆ ಹೇಳ್ಬೋದು. ಅದರಲ್ಲಿ ಸಫಲತೆಯನ್ನ ಖಂಡಿತವಾಗಿಯೂ ರಾಹುಲ್ ಗಾಂಧಿ ಅವರು ಕಾಣ್ತಾ ಇದ್ದಾರೆ. ಯಾಕಂತಂದ್ರೆ ಒಂದು ದೇಶ ಅಂದ್ರೆ ಒಂದೇ ರೀತಿ ಒಂದೇ ರೀತಿ ಆ ರೀತಿ ಇರಕ್ಕಾಗಲ್ಲ. ಯಾಕಂತಂದ್ರೆ ಪ್ರಜಾಪ್ರಭುತ್ವ ದೇಶದಲ್ಲಿ ಎಲ್ಲಾ ಜಾತಿ ಧರ್ಮ ಮತ ಪಂಗಡಗಳು ಒಂದೇ ರೀತಿಯಲ್ಲಿ ಜೀವನ ನಡೆಸೋಕೆ ಎಷ್ಟು ಉತ್ತಮವಾದಂತಹ ಆಡಳಿತವನ್ನ ಕೊಡ್ಬೇಕು. ಆ ಒಂದು ಆಡಳಿತ ಸಿಕ್ಕಿಲ್ಲ ಅಂದ್ರೆ ಆ ಒಂದು ಏನು ಆಡಳಿತ ಪಕ್ಷವನ್ನ ಮಾತ್ರ ಅಲ್ಲ, ವಿರೋಧ ಪಕ್ಷವನ್ನು ನಾವಿಲ್ಲಿ ಬಯಲಿಗೆಳಿಬೇಕಾಗುತ್ತೆ. ಸೊ ಆದ್ರಿಂದಾಗಿ ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷ ಒಂದೇ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ನಮ್ಮ ದೇಶವು ಸುಭಿಕ್ಷೆಯಿಂದ ಉತ್ತಮವಾಗಿ ಶಾಂತಿಯುತವಾಗಿ ಮುನ್ನಡೆಸೋಕೆ ಸಾಧ್ಯ. ಸೊ ಆದ್ರಿಂದಾಗಿ ಕಳೆದ ಹತ್ತು ವರ್ಷಗಳಲ್ಲಿ ಏನೆಲ್ಲ ನಡೀತು ಗೊತ್ತಿಲ್ಲ, ಆದ್ರೆ ಇನ್ನು ಮುಂದಿನ ಐದು ವರ್ಷಗಳು ಮಾತ್ರ ನರೇಂದ್ರ ಮೋದಿ ಅವರಿಗೆ ಕಬ್ಬಿಣದ ಕಡಲೆ ಆಗುವುದಂತೂ ಸತ್ಯ. ಸೊ ಅದರಿಂದಾಗಿ ನೈಜಾವಸ್ಥೆಯನ್ನು ನಾವು ಎಲ್ರಿಗೂ ಶೇರ್ ಮಾಡ್ತಾ ಹೋಗೋಣ. ಯಾಕಂತಂದ್ರೆ ಈ ಒಂದು ಮಾತಿನಲ್ಲಿ, ನನ್ನ ಮಾತಿನಲ್ಲಿ ಇರ್ಬೋದು ಅಥವಾ ನಾ ಮಾಡಿದಂತಹ ವಿಡಿಯೋದಲ್ಲಿ ಇರ್ಬೋದು, ಏನಾದ್ರೂ ಒಂದು ತಪ್ಪು ಮಾಹಿತಿ ನಿಮಗೆ ಗೊತ್ತಾಗಿದೆ ಅಂದ್ರೆ ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.